ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ಗುರುವಾರ. ರಾಯರು ತಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ದಿನದ ನಿತ್ಯ ಭವಿಷ್ಯ, ನಿತ್ಯ ಪಂಚಾಂಗ ಯಾವೆಲ್ಲ ರೀತಿಯಲ್ಲಿರುತ್ತೆ ಮತ್ತು ಈ ದಿನದ ವಿಶೇಷ ಅಂತ ನೋಡೋದಾದರೆ ಈ ದಿನ ಯಾವೆಲ್ಲ ವಿಶೇಷತೆಗಳಿಂದ ಕೂಡಿರುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಪಂಚಾಂಗವನ್ನು ನೋಡೋದಾದರೆ ಈ ದಿನ 16ನೇ ತಾರೀಕು ಅಕ್ಟೋಬರ್ 2025 ಗುರುವಾರ, ರಾಯರ ವಾರ. ಸೊ ತಮ್ಮೆಲ್ಲ ಕನಸುಗಳನ್ನು ಈಡೇರಿಸುವಂತಹ ವಾರ, ಗುರುಗಳ ರಕ್ಷಾ ಕವಚವಾಗಿ ನಿಂತಿರುವಂತಹ ವಾರ ಅಂದ್ರೂ ತಪ್ಪಾಗೋದಿಲ್ಲ. ಸೊ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಅಶ್ವೀಜ ಮಾಸ, ಶರತ್ ಋತು, ದಕ್ಷಿಣಾಯನ, ಕೃಷ್ಣ ಪಕ್ಷ. ಈ ದಿನದ ವಿಶೇಷ ಅಂದರೆ ವಿಶ್ವ ಆಹಾರ ದಿನ. ಅಂದರೆ ಊಟ, ರೈತ ಬೆಳೆದಿರತಕ್ಕಂಥ ಆಹಾರ ಏನಿರುತ್ತೆ ಅಥವಾ ದವಸ ಧಾನ್ಯಗಳನ್ನು ನಾವು ಅಡಿಗೆಯನ್ನು ಮಾಡಿ ಆಹಾರದ ರೀತಿಯಲ್ಲಿ ಸ್ವೀಕಾರ ಮಾಡ್ತೀವಲ್ಲ, ಆ ರೀತಿಯಲ್ಲಿ ವಿಶ್ವ ಆಹಾರದ ದಿನ ಈ ದಿನದ ವಿಶೇಷ ಇರಲಿ. ಈ ದಿನದ ಸೂರ್ಯೋದಯ ಅಂತ ನೋಡೋದಾದರೆ ಬೆಳಗ್ಗೆ 6:10ಕ್ಕೆ, ಸೂರ್ಯ ಅಸ್ತ 6 ಗಂಟೆಗೆ ಆಗುವಂಥದ್ದಾಗತ್ತೆ. ಅಂದರೆ ಸೂರ್ಯ ಮುಳುಗುವಂಥ ಸಮಯ ಸಾಯಂಕಾಲ 6 ಗಂಟೆಗೆ. ಈ ದಿನದ ರಾಶಿ ಕರ್ಕಾಟಕ ರಾಶಿನೂ ಬರುತ್ತೆ ಮತ್ತು ಸಿಂಹ ರಾಶಿನೂ ಬರುತ್ತೆ. ಕರ್ಕಾಟಕ ರಾಶಿ ಮಧ್ಯಾಹ್ನ 12:30ವರೆಗೂ ಕರ್ಕಾಟಕ ರಾಶಿ ಇರುತ್ತೆ. ಯಾವೆಲ್ಲ ಮಾತೆಯರು 12:30 ಒಳಗಾಗಿ ಜನಿಸಿರ್ತಕ್ಕಂಥ ಮಕ್ಕಳು ಕರ್ಕಾಟಕ ರಾಶಿಗೆ ಬರುತ್ತೆ. 12:30 ನಂತರ ಬರುವಂತಹ ರಾಶಿ ಸಿಂಹರಾಶಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ದಿನದ ನಕ್ಷತ್ರ 12:30ವರೆಗೂ ಆಶ್ಲೇಷ ನಕ್ಷತ್ರ ಇರುತ್ತೆ. ತದನಂತರ ಮಖ ನಕ್ಷತ್ರ ಬರುವಂಥದ್ದಾಗತ್ತೆ. ಈ ದಿನ ದಶಮಿ ತಿಥಿ ಇದೆ. ಸೊ ಹಾಗಾಗಿ ದಶಮಿ ಬೆಳಗ್ಗೆನೇ ಬರೋದಾಗಿರುತ್ತೆ, ಬಟ್ ದಶಮಿ ಅನುಷ್ಠಾನ ಅಂತೂ ಇದ್ದೇ ಇದೆ. ಸೊ ಹೀಗಾಗಿ ದಶಮಿ ಇದೆ. ತದನಂತರ ನಿಮಗೆ ಏಕಾದಶಿ ಬರುವಂಥದ್ದಾಗತ್ತೆ. ಈ ದಿನದ ಯೋಗ ನೋಡೋದಾದರೆ ಸಾಧ್ಯ ಯೋಗ ಇದೆ, ತದನಂತರ ಶುಭ ಯೋಗ ಬರುವಂಥದ್ದಾಗತ್ತೆ. ಈ ದಿನ ವಿಷ್ಟಿಕರಣ ಇದೆ. ಇದಿಷ್ಟು ಪಂಚಾಂಗ. ಈ ದಿನ ಆಶ್ಲೇಷ ನಕ್ಷತ್ರ ಇರೋದರಿಂದ ಯಾರಿಗೆಲ್ಲ ಈ ಸರ್ಪದೋಷದ ಒಂದು ಸಮಸ್ಯೆಗಳಿಂದ ಎದುರಾಕೊಳ್ತಾ ಇದ್ದೀರೋ ಅಥವಾ ಸಮಸ್ಯೆ ಕಾಡ್ತಾ ಇದೆಯೋ ಅವರೆಲ್ಲರೂ ಈ ದಿನ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಿನಲ್ಲಿ ಕ್ಷೀರಾಭಿಷೇಕ ಸೇವೆಯನ್ನು ಮಾಡಿಸಿ ಹಾಗೂ ಹುತ್ತಿಗೆ 9 ಪ್ರದಕ್ಷಿಣೆ ಅಥವಾ ಹಸಿ ಹಾಲನ್ನು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರಗಳ ಆದಿಗಳನ್ನು ಹೇಳಿಕೊಂಡು ಅರ್ಧ ಲೀಟ್ರು, 1 ಲೀಟ್ರು ನಿಮಗೆ ಎಷ್ಟು ಯಥಾಭಕ್ತಿ ಯಥಾಶಕ್ತಿ ಕೊಡಲು ಸಾಧ್ಯ ಇದೆಯೋ ಅಷ್ಟನ್ನು ಸುಬ್ರಹ್ಮಣ್ಯ ಸ್ವಾಮಿಗಾಗಿರ್ಬೋದು ಅಥವಾ ಹುತ್ತಿಗೆ ಆಗಿರ್ಬೋದು ದಾನವಾಗಿ ನೀಡಿ. ಇದರಿಂದ ನಿಮ್ಮ ಒಂದು ಸರ್ಪದೋಷ ಏನಿದೆ ಅದು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಏಕೆಂದರೆ ಈ ಆಶ್ಲೇಷ ನಕ್ಷತ್ರ ದಿನ ಆಶ್ಲೇಷ ಬಲಿ ಹೋಮ ಮಾಡಲಾಗುತ್ತೆ, ಆಶ್ಲೇಷ ಬಲಿ ಕೊಡಲಾಗುತ್ತೆ. ತುಂಬ ಈ ಮಂಗಳೂರು, ಉಡುಪಿ ಸೈಡೆಲ್ಲ ಈ ದಿನ ತುಂಬ ವಿಶೇಷವಾಗಿ ಹೋಮ ಹವನಾದಿಗಳನ್ನು ಮಾಡಲಾಗುತ್ತೆ. ಸೊ ಹಾಗಾಗಿ ನಮ್ಮ ಕೈಲೇ ಆದಷ್ಟು ಯಥಾಭಕ್ತಿ ಯಥಾಶಕ್ತಿ ಅಟ್ಲೀಸ್ಟು ಹತ್ತಿರದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕ್ಷೀರಾಭಿಷೇಕ ಸೇವೆ ಮಾಡಿಸಿ ಒಳ್ಳೆಯದಾಗತ್ತೆ ಅಂತಲೇ ಹೇಳೋದು. ಇನ್ನು ಎಲ್ಲರೂ ಕಾಯ್ತಾ ಇರೋದೇ ದ್ವಾದಶ ರಾಶಿಗಳ ಈ ದಿನದ ಭವಿಷ್ಯ ಯಾವ ರೀತಿಯಲ್ಲಿ ಆಗುತ್ತೆ. ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ಅಂತ ನೋಡೋದಾದರೆ ಒಂದು ಸ್ವಲ್ಪ ಯಾಕೋ ನಿಮಗೆ ಈ ದಿನ ಎಲ್ಲರೂ ಶತ್ರುಗಳ ರೀತಿಯಲ್ಲಿ ಕಾಣುವಂಥರಾಗ್ತಾರೆ. ಪ್ರತಿಯೊಬ್ಬರು ನಿಮ್ಮನ್ನು ವಿರೋಧ ಭಾವನೆ ಅಂತ ನೋಡುವಂಥದ್ದಾಗುತ್ತೆ. ನಿಮ್ಗೆ ಯಾರೋ ಈ ದಿನ ಅಷ್ಟು ಸೌಲಭ್ಯ ಅಥವಾ ಸೌಕರ್ಯ ಅಥವಾ ಸಹಾಯ ಯಾವುದು ಗಮನಕ್ಕೆ ಬರೋದಿಲ್ಲ ನಿಮಗೆ. ಸೊ ಇದರಿಂದ ಏನಾಗುತ್ತೆ, ನೀವು ಕೂಡ ಸ್ವಲ್ಪ ಅದೇ ರೀತಿಯಾಗಿ ವರ್ತಿಸಲು ಪ್ರಾರಂಭ ಮಾಡ್ತೀರಾ. ಅಂದರೆ ಅವ್ರು ಹೇಗೆ ಮಾಡಿದಾರೋ ಹಾಗೆ ಮಾಡೋಣ ಅನ್ನೋ ಒಂದು ಇದಕ್ಕೆ ಬಂದುಬಿಡ್ತೀರಾ. ಸೊ ಹಾಗಾಗಿ ಇಡೀ ದಿನ ಹೇಗಿರುತ್ತಂದರೆ ಒಂಥರ ಮನಸ್ಸು ಬರೀ ವಿರೋಧ ಭಾವನೆ ಅಂತ ಕೂಡಿರುತ್ತೆ. ಸೊ ಹಾಗೆ ಮಾಡಬೇಡಿ. ದೇವರು ಇವತ್ತೇನೋ ಸ್ವಲ್ಪ ನಮಗೆ ತೊಂದರೆ ಕೊಟ್ಟಿರ್ಬೋದು, ಬಟ್ ನಾಳೆಗೆ ಅದು ಸರಿ ಹೋಗುತ್ತೆ. ಹಾಗಾಗಿ ನೀವು ಕೂಡ ಅವರ ಜೊತೆಗೆ ಅದೇ ರೀತಿಯಲ್ಲಿ ಹೋಗ್ತಾ ಇದ್ದರೆ ಅವರಿಗೂ ನಿಮಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಇರಲಿ, ಭಗವಂತನ ಇಚ್ಛೆ ಏನಿರುತ್ತೆ ಅದನ್ನು ತಪ್ಪಿಸಲು ಸಾಧ್ಯವಾಗೋದಿಲ್ಲ ಅಂತ ಹೇಳ್ತಾ ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠನೆ ಮಾಡಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನ ಅಂದರೆ ಸ್ವಲ್ಪ ಲವಲವಿಕೆಯಿಂದ ಕೂಡಿರುತ್ತೆ ಚಟುವಟಿಕೆಗಳು. ನಿಮ್ಮ ಕೆಲಸ ಕಾರ್ಯಗಳನ್ನು ಏನಂತೀರ ಸ್ವಲ್ಪ ಸೂಕ್ಷ್ಮತೆಯಿಂದ ಮಾಡಲಾಗುತ್ತೆ. ಅಂದರೆ ತುಂಬ ಗಮನವಿಟ್ಟು ಯಾರು ಆ ಕಡೆ ಈ ಕಡೆ ಅಲ್ಲಾಡದ ರೀತಿಯಲ್ಲಿ ಈ ದಿನ ಕೆಲಸವನ್ನು ತುಂಬ ಜ್ಞಾನಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಮಾಡಲಾಗುತ್ತೆ. ಅಂದರೆ ಎಲ್ಲೂ ಮಿಸ್ಟೇಕ್ ಆಗದೆ ಇರೋಂಗೆ. ಯಾಕೆಂದರೆ ಕಳೆದ 2 ದಿನದಲ್ಲಿ ಬರೀ ಈ ಮಿಸ್ಟೇಕ್ನಿಂದ ಬೈಸ್ಕೊಳ್ಳೋದು ಅಥವಾ ಕೆಲವೊಂದು ವಾದ ವಿವಾದಗಳಿಗೆ ಇಳಿದ್ಬಿಟ್ಟಿದ್ರಿ, ತುಂಬ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಈ ದಿನ ಏನು ಮಾಡ್ತೀರಿ ನೀವು, ಪ್ರಾರಂಭ ಹಂತದಲ್ಲೇ ಯಾವುದೂ ಮಿಸ್ಟೇಕ್ ಆಗದೇ ಇರುವಂಗೆ ತುಂಬ ಸೂಕ್ಷ್ಮ ರೀತಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿ ಯಶಸ್ವಿ ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಆಫೀಸ್ ಆಗಿರ್ಬೋದು, ನಿಮ್ಮ ವ್ಯವಹಾರ ಆಗಿರ್ಬೋದು, ಅಥವಾ ನಿಮ್ಮ ಇತರ ಕೆಲಸ ಕಾರ್ಯಗಳ ಚಟುವಟಿಕೆಯನ್ನು ಮೆಚ್ಚಿ ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ನೀವು ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ಅಥವಾ ಶಿವನ ದರ್ಶನ ಮಾಡಿಕೊಳ್ಳಿ, ಬಿಲ್ವ ಪತ್ರೆಯನ್ನಾದರೂ ಸಮರ್ಪಣೆ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ಸ್ವಲ್ಪ ಸ್ಪರ್ಧಾತ್ಮಕ, ಅಂದರೆ ಕಾಂಪಿಟೇಷನ್ ಯುಗದಲ್ಲಿ ಯಾವೆಲ್ಲ ರೀತಿಯಲ್ಲಿ ನಾವು ಮುನ್ನುಗ್ಗಬೇಕು, ಯಾವೆಲ್ಲ ರೀತಿಯಲ್ಲಿ ಇರಬೇಕು ಎಂಬ ಒಂದು ಗ್ರಹಿಕೆಯಿಂದ ಈ ದಿನ ಕೆಲಸವನ್ನು ಪ್ರಾರಂಭ ಮಾಡ್ತೀರ. ಅಂದರೆ ತುಂಬ ಕಾಂಪಿಟೇಟಿವ್ ಆಗಿ ವರ್ತನೆ ಮಾಡಲಿಕ್ಕೆ ಇಷ್ಟಪಡ್ತೀರಾ. ಅಂದರೆ ನಿಮ್ಮನ್ನು ಯಾರೂ ಹತ್ರಕ್ಕೂ ಬರಬಾರ್ದ ರೀತಿಯಲ್ಲಿ ಪ್ಲ್ಯಾನ್ ಮಾಡ್ತೀರಾ, ಮತ್ತು ನಿಮ್ಮನ್ನು ಯಾರೂ ಮುಟ್ಟಬಾರದು ಅನ್ನೋ ಹಂತದಲ್ಲಿ ಪ್ಲ್ಯಾನಿಂಗ್ ಇರುತ್ತೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಊಹೆಗೂ ಬಾರದೇ ಇರೋ ಹಾಗೆ ತೆಗೆದುಕೊಂಡು ಹೋಗ್ತೀರಾ. ಅಂದರೆ ತುಂಬ ಈ ದಿನ ತುಂಬ ಕಾಂಪಿಟೇಟಿವ್ ಮತ್ತು ಎನರ್ಜಿ ಮತ್ತು ತುಂಬ ಅದಕ್ಕೆ ಬಂಡವಾಳ ಏನೇನು ಹಾಕಬೇಕು ಎಲ್ಲವೂ ಹಾಕ್ತೀರಾ. ಜ್ಞಾನದ ಭಂಡಾರ, ಆರ್ಥಿಕ ಬಂಡವಾಳ, ಏನೇನು ಹಾಕಬೇಕು, ಸಮಯದ ಬಂಡವಾಳ ಎಲ್ಲವನ್ನು ಹಾಕಿ ಒಂದು ಪರಿಪಕ್ವವಾದ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀರ ಈ ದಿನ. ಅಂದರೆ ತುಂಬ ತುಂಬ ದಿನಗಳ ನಂತರ ಈ ಒಂದು ವಿಚಾರದಲ್ಲೂ ನಿಮ್ಮಲ್ಲಿ ಮೂಡಿ ಬರ್ತಾ ಇದೆ, ತುಂಬ ಸಂತೋಷ. ಸೊ ಹಾಗಾಗಿ ಮಿಥುನ ರಾಶಿಯವರು ಈ ದಿನ ತುಂಬ ಚಟುವಟಿಕೆಯಿಂದ ಕೂಡಿರ್ತಾರೆ. ಒಂದು ಸ್ವಲ್ಪ ಸಮಯನೂ ಇವರಿಗೆ ಈ ದಿನ ಕಂಡು ಬರುವುದಿಲ್ಲ. ಸೊ ಇನ್ನು ಉದ್ಯೋಗಕ್ಕಾಗಿ ಹುಡುಕುವಂತಹ ಯಾರೆಲ್ಲ ಇದ್ದೀರಾ, ಸ್ವಲ್ಪ ಇವತ್ತು ಅವರಿಗೆ ಅಷ್ಟು ಯಾಕೋ ಅನ್ಕಂಫರ್ಟಬಲ್ ಝೋನ್ ಇರುತ್ತೆ. ಸೊ ಮೈಂಡು ಡಿಸ್ಟರ್ಬೆನ್ಸ್ ಇರುತ್ತೆ. ಮತ್ತು ನೀವು ಮಾಡಿರ್ತಕ್ಕಂತಹ ಒಂದಿಷ್ಟು ಏನು ಅಂತೀರ ಡೆಮೋ ಅದು ಎಲ್ಲ ಇಷ್ಟ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇದರಿಂದ ಏನಾಗುತ್ತೆ, ಸ್ವಲ್ಪ ಇಂಟರ್ವ್ಯೂನಲ್ಲಿ ಹಿನ್ನಡೆ ಆಗುವಂಥದ್ದಾಗತ್ತೆ. ಮತ್ತು ನೀವು ಕೆಲಸದಲ್ಲಿ ಸ್ವಲ್ಪ ಇನ್ನೂ ಹುಡುಕಬೇಕು ಅಂತಲೇ ಅನಿಸುತ್ತೆ ಈ ನಿರುದ್ಯೋಗದಾತರಿಗೆ. ಇನ್ನು ಕೆಲಸ ಮಾಡುವಂಥವರಿಗೆ ಸ್ವಲ್ಪ ಎಲ್ಲೋ ಈ ಕಡೆ ಲಾಭನೂ ಇಲ್ಲ ನಷ್ಟನೂ ಇಲ್ಲ ಅನ್ನೋ ಒಂದು ಹಂತಕ್ಕೆ ಮೂವ್ ಆಗ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಓವರಾಲ್ ಆಗಿ ಹೇಳೋದಾದರೆ ಮಿಥುನ ರಾಶಿಯವರು ಬ್ಯುಸಿಯಾಗಿರ್ತಾರೆ, ಆದರೆ ಲಾಭಾಂಶ ಅಂತೂ ಯಾವುದೂ ಇಲ್ಲ. ಬ್ಯುಸಿ ತೋರಿಸ್ಕೊಳ್ಳುವಂಥದ್ದಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗ್ತೀರ, ಬಟ್ ನಿರುದ್ಯೋಗದ ಸಮಸ್ಯೆ ಮುಂದುವರಿತಾನೆ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿಕೊಳ್ಳಿ ಹಾಗೂ ಸಾಯಂಕಾಲ ರಾಯರ ದರ್ಶನ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಗುರುಗಳ ಮಾರ್ಗದರ್ಶನ, ಗುರುಗಳ ಆಶೀರ್ವಾದ ಸಿಗುವಂಥದ್ದಾಗುತ್ತೆ. ಹಾಗೂ ನಿಮ್ಮ ಒಂದು ನಿರುದ್ಯೋಗದ ಸಮಸ್ಯೆ ಆಗಿರ್ಬೋದು, ವ್ಯಾಪಾರದ ಹಿನ್ನಡೆ ಆಗಿರ್ಬೋದು, ಅದೆಲ್ಲವೂ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿ.
ಈ ಕರ್ಕಾಟಕ ರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ಅಂತ ನೋಡೋದಾದರೆ, ಕೆಲಸ ಕಾರ್ಯಗಳಲ್ಲಿ ಮುನ್ನುಗ್ತೀರಾ, ಯಾವುದೇ ಮುಂದಾಲೋಚನೆ ಮಾಡದೇನೆ ಮುನ್ನುಗ್ಬಿಡ್ತೀರಾ. ಇದರಿಂದ ಸ್ವಲ್ಪ ನಷ್ಟ ಉಂಟಾಗತ್ತೆ. ಮತ್ತು ಇನ್ನೊಬ್ಬರ ಮೇಲೆ ಎತ್ತಿ ಹಾಕಿಬಿಡ್ತೀರ ಅದನ್ನು ನಷ್ಟವನ್ನು. ಅಂದರೆ ಇದು ನಾನು ಮಾಡಿಲ್ಲ, ನೀನೇ ಕಟ್ಟಬೇಕು, ಹಾಗೆ ಹೀಗೆ ಅಂತೇಳಿ ಸ್ವಲ್ಪ ಅವರ ಬಗ್ಗೆ ಡಾಮಿನೇಟ್ ಮಾಡುವಂಥದ್ದಾಗತ್ತೆ. ಇನ್ನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನುವಂಗೆ ಪಾಪ ಪ್ರಾಣಿ ನಿಮ್ಮ ಒಂದು ಗರ್ಜನೆ, ನಿಮ್ಮ ಒಂದು ವಾದ ವಿವಾದಗಳನ್ನು ನೋಡಿ ಪೇಡ್ ಮಾಡಿ ಹೊರಟೋಗ್ಬಿಡ್ತಾನೆ. ಸೊ ಈ ಇಡೀ ದಿನ ಏನಿರುತ್ತೆ ಅಂದರೆ ಸ್ವಲ್ಪ ಎಲ್ಲೋ ನಿಮಗೆ ಜಗಳ ಒಂದು ಹಂತದಲ್ಲಿರುತ್ತೆ, ಅದರಿಂದ ಅಪ್ಸೆಟ್ ಆಗ್ತೀರಾ, ಒಂದಿಷ್ಟು ಏನೋ ಮುಂದುವರೆದ ಭಾಗದಲ್ಲಿ ಕೆಲಸ ಮಾಡಲು ಹೋಗ್ತೀರಾ, ಆದರೆ ಅರ್ಧಂಬರ್ಧ ಆಗುತ್ತೆ. ಸಾಯಂಕಾಲದ ಹೊತ್ತಿಗೆ ಎಲ್ಲೋ ಮೈಂಡ್ ಡಿಸಪಾಯಿಂಟ್ ಮಾಡ್ಕೊಂಡು ಮನೆಗೆ ಬಂದುಬಿಡ್ತೀರ. ಸೊ ಇದು ದಿನಚರಿ ಕರ್ಕಾಟಕ ರಾಶಿಯವರು. ಆದಷ್ಟು ತಾಳ್ಮೆಯಿಂದ ಇರೋದು ತುಂಬ ಉತ್ತಮ. ಘರ್ಷಣೆಯಿಂದ ಕೂಡಿದಾಗ ಏನಾಗುತ್ತೆ, ಅದು ನಾಳೆಗೆ ಕ್ಯಾರಿ ಫಾರ್ವರ್ಡ್ ಆಗುವಂಥದ್ದಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ಇನ್ಸಿಡೆಂಟ್ ಏನಿದೆ ಅದನ್ನು ಇವತ್ತೇ ಮರೆಯೋದು ತುಂಬ ಉತ್ತಮ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ಸಾಧ್ಯವಾದಷ್ಟು ರಾಯರ ದರ್ಶನ ಮಾಡ್ಕೊಳ್ಳಿ, ರಾಯರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ರಾಯರಿಗೆ ಪ್ರದಕ್ಷಿಣೆ ಹಾಕಿ. ಇದರಿಂದ ಈ ಸಣ್ಣ ಪುಟ್ಟ ಅಪಘಾತಗಳಾಗಿರ್ಬೋದು, ಸಣ್ಣ ಪುಟ್ಟ ಘರ್ಷಣೆಗಳಾಗಿರ್ಬೋದು, ಸಣ್ಣ ಪುಟ್ಟ ಹಿನ್ನಡೆ ಆಗಿರ್ಬೋದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳೆಲ್ಲ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ಆರ್ಥಿಕ ವೃದ್ಧಿ ಇದೆ, ಆರ್ಥಿಕವಾಗಿ ತುಂಬ ಚೇತರಿಕೆ ಇದೆ. ಆರ್ಥಿಕವಾಗಿ ನಿಮ್ಮ ಚಿಂತನೆಗಳು ಸ್ವಲ್ಪ ಈ ದಿನ ದೂರವಾಗುತ್ತೆ. ಅಂದರೆ ಬರ್ತಕ್ಕಂತಹ ಆದಾಯ ಸರಿಯಾದ ಪ್ರಮಾಣದಲ್ಲಿ ಬರ್ತಾ ಇರುತ್ತೆ. ಸೊ ಅದೇ ರೀತಿಯಲ್ಲಿ ಖರ್ಚುಗಳು ಆಗುತ್ತೆ, ಯಾವುದೇ ರೀತಿಯ ಸ್ಟೋರೇಜ್ ಇರೋದಿಲ್ಲ. ಸೊ ಖರ್ಚುಗಳು ವಿಪರೀತವೂ ಬರುತ್ತೆ, ಆದಾಯನೂ ಚೆನ್ನಾಗಿದೆ, ಅಲ್ಲಿದಲ್ಲೇ ಸರಿದು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಈ ದಿನ ನೆಮ್ಮದಿ ಸಿಂಹರಾಶಿಯವರಿಗೆ ಸಿಗುವಂಥದ್ದಾಗತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ಸಿಂಹರಾಶಿಯವರು ಸಾಧ್ಯವಾದಷ್ಟು ಶನಿದೇವರ ಪ್ರಾರ್ಥನೆ, ಶನಿದೇವರಿಗೆ ದರ್ಶನ ಮಾಡಿಕೊಳ್ಳಿ, ಶನಿದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ. ಇದರಿಂದ ನಿಮಗೆ ಇರತಕ್ಕಂಥ ಅಷ್ಟಮ ಶನಿಯ ಪ್ರಭಾವ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನ ಅಂದರೆ ನಿಮ್ಮ ಒಂದು ಕೆಲಸಕ್ಕೆ ಮೋಸ ಇಲ್ಲ, ನಿಮ್ಮ ಒಂದು ಯೋಜನೆಗೆ ಮೋಸ ಇಲ್ಲ, ನಿಮ್ಮ ಒಂದು ಆಲೋಚನೆಗೆ ಮೋಸ ಇಲ್ಲ, ಇನ್ನು ನಿಮ್ಮ ಒಂದು ಮಾತುಗಾರಿಕೆಗೆ ಮೋಸ ಇಲ್ಲ. ಅಂದರೆ ಮೋಸ ಮೋಸ ಅನ್ನೋದಕ್ಕಿಂತ ಏನಾಗುತ್ತೆ ಅಂದರೆ, ಕಳೆದ 2 ದಿನಗಳಿಂದ ಬರೀ ಮೋಸ ಹೋಗ್ಬಿಟ್ಟಿದ್ದೀರ. ಅವ್ರ ಮಾತು ನಂಬಿ, ಇವ್ರ ಮಾತು ಕೇಳಿ, ಅಥವಾ ಇನ್ನೊಬ್ಬರು ಯಾವುದೋ ಒಂದು ಗುರುಜಿ ಮಾತು ಕೇಳಿ, ಅಥವಾ ಇನ್ನೊಬ್ಬರ ಮಾತು ಕೇಳಿ, ಹೆಂಡತಿ ಮಾತು ಕೇಳಿ, ಗಂಡನ ಮಾತು ಕೇಳಿ, ಇವೆಲ್ಲ ಸೋತು ಹೋಗ್ಬಿಟ್ಟು ಹಿನ್ನಡೆ ಆಗಿ ಆಗಿ ಬೇಜಾರಾಗುತ್ತೆ. ಹಾಗಾಗಿ ಯಾರ ಮಾತು ಕೇಳದೆ ಇವತ್ತು ನಿಮ್ಮ ಸ್ವಯಂ ಪ್ರೇರಿತವಾಗಿ ಮೂವ್ ಮಾಡ್ತಾ ಇರೋದ್ರಿಂದ ಯಾವುದಕ್ಕೂ ಮೋಸಿಗೆ ಆಸ್ಪದ ಇಲ್ಲ ಅಂತ ತಿಳ್ಕೊಳ್ಳಿ. ಹೀಗಾಗಿ ಈ ದಿನ ಸ್ವಲ್ಪ ಏನಂದರೆ ನಿಮಗೆ ನಿಮ್ಮದೇ ಒಂದು ಬೆನ್ನು ಚಪ್ಪರಿಸಿದಂಗೆ ಇರುತ್ತೆ. ಸೊ ಇರಲಿ, ಕನ್ಯಾ ರಾಶಿಯವರು ಈ ದಿನ ಸ್ವಲ್ಪ ನಿಮ್ಮದೇ ಸ್ವಯಂಕೃತ ಸ್ಪರ್ಧಾತ್ಮಕ ರೀತಿಯಲ್ಲಿ ಮುಂದೆ ಹೋಗುವಂಥದ್ದಾಗತ್ತೆ. ಈ ದಿನ ಸ್ವಲ್ಪ ಹೆಚ್ಚು ಕಡಿಮೆ ನೀವು ಕಾಂಪಿಟೇಷನ್ ರೀತಿಯಲ್ಲಿ ನೀವು ಕೂಡ ಹೋಗುವಂಥವ್ರಾಗ್ತೀರಾ. ಸೊ ಅದರಲ್ಲಿ ಸಾಯಂಕಾಲದ ಒಂದು ಹೊತ್ತಿಗೆ ಯಶಸ್ವಿ ಆಗ್ತೀರಾ ಅಂತ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಶ್ರೀನಿವಾಸ ದೇವರ ದರ್ಶನ ಮಾಡಿಕೊಳ್ಳಿ. ಶ್ರೀನಿವಾಸ ದೇವರಿಗೆ ತುಳಸಿ ಅರ್ಚನೆಯನ್ನು ಮಾಡಿ, ಇದರಿಂದ ನಿಮಗೆ ಶುಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ಒಂದು ದಿನ ಅಂತ ಹೇಳೋದಾದರೆ ಆರ್ಥಿಕವಾಗಿ ಒಂದು ಸ್ವಲ್ಪ ಖರ್ಚುಗಳು ವಿಪರೀತ ಬರುವಂಥದ್ದಾಗತ್ತೆ. ಸ್ವಲ್ಪ ಸಾಲದ ರೂಪದಲ್ಲಿ ಈ ದಿನ ಇರುತ್ತೆ. ಅಂದರೆ ನೀವು ಇನ್ನೊಬ್ಬರ ಹತ್ರ ಸಾಲವನ್ನು ಫ್ರೆಂಡ್ಸಲ್ಲಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಿಮ್ಮಲ್ಲೇ ಒಂದಿಷ್ಟು ಸಾಲಗಳನ್ನು ಮಾಡಿಕೊಳ್ಳುವಂಥದ್ದಾಗತ್ತೆ. ಆಮೇಲೆ ವಿಪರೀತವಾದ ಖರ್ಚನ್ನು ನಿಭಾಯಿಸಲು ಚಿಂತೆ ಮಾಡುವಂಥದ್ದಾಗತ್ತೆ. ಅಯ್ಯೋ ಯಾಕಪ್ಪ ಈ ಗಾಡಿ ರಿಪೇರಿ ಇಷ್ಟು ಬಂದುಬಿಡ್ತು, ಯಾಕಪ್ಪ ನಾನು ಈ ಒಂದು ಸಮಸ್ಯೆನ ಎದುರು ಹಾಕ್ಕೊಂಡೆ ಅನ್ನೋ ಒಂದು ಹಂತಕ್ಕೆ ನೀವು ಹೋಗುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ತುಲಾರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಶ್ರೀನಿವಾಸ ದೇವರ ದರ್ಶನ ಮಾಡಿಕೊಳ್ಳಿ. ಶ್ರೀನಿವಾಸ ದೇವರಿಗೆ ಸಂಬಂಧಪಟ್ಟಂತಹ ಸ್ತೋತ್ರಾದಿಗಳನ್ನು ಪಠಣೆ ಮಾಡಿ ಹಾಗೂ ಶ್ರೀನಿವಾಸ ದೇವರಿಗೆ ತುಳಸಿಯನ್ನು ಸಮರ್ಪಣೆ ಮಾಡಿ. ಇದರಿಂದ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು, ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ಸ್ವಲ್ಪ ನಿಮ್ಮ ಒಂದು ಕೆಲಸಗಳಿಗೆ ಮೆಚ್ಚುಗೆ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಮರುದಿನಕ್ಕೆ ಒಂದು ಬಂಡವಾಳ ಅಂತಲೇ ತಿಳ್ಕೊಬೋದು. ಅಂದರೆ ಅಷ್ಟು ಯಶಸ್ವಿ ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ. ನಿಮ್ಮ ಒಂದು ಊಹೆಗೆ ತಕ್ಕಂತೆ ಆದಾಯದ ಮೂಲ ಬರುವಂಥದ್ದಾಗತ್ತೆ. ಆದಾಯದ ಪ್ರಮಾಣ ಎತ್ತರ ಹಂತಕ್ಕೆ ಹೋಗುವಂಥದ್ದಾಗತ್ತೆ. ಇನ್ನು ನಿಮ್ಮ ಒಂದು ಆಲೋಚನೆ ಭರಿತವಾದ ಶಕ್ತಿ ಏನಿದೆ ಈ ದಿನ ಸ್ವಲ್ಪ ಪಾಸಿಟಿವ್ ಆಗಿರುವಂಥದ್ದಾಗತ್ತೆ. ತುಂಬ ಸಂತೋಷದಿಂದ ಲವಲವಿಕೆಯಿಂದ ಕೆಲಸವನ್ನು ಪರಿಪೂರ್ಣವಾಗಿ ಮುಗಿಸುವಂಥದ್ದಾಗತ್ತೆ ಅಂತ ಹೇಳುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರಿಗೆ ನಿಮಗೆ ಪಂಚಮ ಶನಿ ನಡೀತಾ ಇದೆ. ಆದ್ದರಿಂದ ಈ ದಿನ ಅನ್ನದಾನ ಅಥವಾ ಮೊಸರು ಅವಲಕ್ಕಿಯನ್ನು ದಾನವಾಗಿ ನೀಡಿ. ಇದರಿಂದ ಕೆಲವು ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ನೀವು ಶಾಂತವಾಗಿರಲು ಇಷ್ಟಪಡ್ತೀರಾ. ಬಟ್ ಮಧ್ಯಾಹ್ನದ ಹೊತ್ತಿಗೆ ಕೋಪ ವಿಪರೀತಿ ಬರುವಂಥದ್ದಾಗುತ್ತೆ. ಕೋಪದಿಂದ ಕೆಲವೊಂದಿಷ್ಟು ಎಡವಟ್ಟುಗಳನ್ನು ನೀವಾಗೆ ಮಾಡಿಕೊಳ್ಳುವಂಥದ್ದಾಗುತ್ತೆ. ಒಂದ ಸಂಬಂಧಗಳು ದೂರ ಆಗ್ಬೋದು, ಇಲ್ಲ ವಸ್ತುಗಳು ಹಾಳಾಗ್ಬೋದು, ಅಥವಾ ನಿಮ್ಮದೇ ಆದಂಥ ಬೆಲೆ ಬಾಳುವ ವಸ್ತು ಕೈಗೆ ಜಾರಿ ಬಿದ್ದು ಒಡೆದು ಹೋಗ್ಬೋದು. ಮೊಬೈಲ್ ಆಗಿರ್ಬೋದು, ಗ್ಲಾಸ್, ಲೋಟ ಅಥವಾ ಇನ್ನಿತರ ಬೆಲೆ ಬಾಳುವಂಥ ವಸ್ತು ಕೈ ಜಾರಿ ಬಿದ್ದು ಸ್ವಲ್ಪ ಆರ್ಥಿಕವಾಗಿ ನಷ್ಟ ಉಂಟಾಗತ್ತೆ ಅಂತಲೇ ಹೇಳ್ಬೋದು.
ಸೊ ಧನುಸು ರಾಶಿಯವರು ಆದಷ್ಟು ತಾಳ್ಮೆಯಿಂದ ವರ್ತನೆ ಮಾಡೋದು ತುಂಬ ಉತ್ತಮ. ಏನೇ ಕೋಪತಾಪಗಳಿದ್ರೂ ಕ್ಷಣಿಕವಾಗಿ ಮಾಡಿ ಅಥವಾ ಆ ಜಾಗದಿಂದ ಎದ್ದೇ ಹೋಗಿ. ಸೊ ಇದರಿಂದ ಆ ಕೋಪತಾಪ ಸ್ವಲ್ಪ ಕಂಟ್ರೋಲಿಗೆ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಧನುರಾಶಿಯವರು ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಕ್ಷೀರಾಭಿಷೇಕ ಸೇವೆ ಮಾಡಿಸಿ ಹಾಗೂ ಗಣೇಶನಿಗೆ ಗರಿಕೆ ಸೇವೆಯನ್ನು ಸಮರ್ಪಿಸಿ, ಇದರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನ ತುಂಬ ಆಲೋಚನೆ ಮಾಡುವಂಥವ್ರಾಗ್ತೀರಾ. ಪ್ರತಿ ವಿಷಯಕ್ಕೂ ತರ್ಕವಾಗಿ ವರ್ತನೆ ಮಾಡುವಂಥದ್ದಾಗತ್ತೆ. ಇನ್ನು ನಿಮ್ಮ ಒಂದು ಕೆಲಸ ಒಪ್ಪಿಸಿರತಕ್ಕಂಥದ್ದಕ್ಕೆ ಕ್ವಶನ್ಗಳು ತುಂಬ ಕೇಳುವಂಥದ್ದಾಗತ್ತೆ. ಎಲ್ಲದಕ್ಕೂ ಅನುಮಾನ ಪಡುವಂಥದ್ದಾಗತ್ತೆ. ಈ ದಿನ ತುಂಬ ನೀವು ಎಷ್ಟೇ ಯೋಚನೆ ಏನೇ ಮಾಡಿದ್ರೂ ಒಂದು ಹಂತದಲ್ಲಿ ನಿಮ್ಮನ್ನು ದೂರ ಮಾಡಲಾಗತ್ತೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಮೂಡಲಾಗತ್ತೆ. ಯಾರಾದರೂ ಒಂದು ಇಬ್ಬರು ಮಾತಾಡ್ತಾ ಇದ್ದರೆ ಅದು ನನ್ನ ಬಗ್ಗೆನೇ ಮಾತಾಡ್ತಾ ಇರೋದನ್ನೇ ಒಂದು ಅನುಮಾನ ಈ ದಿನ ಜಾಸ್ತಿ ಮೂಡುವಂಥದ್ದಾಗತ್ತೆ ಮಕರ ರಾಶಿಯವರಿಗೆ. ಇನ್ನು ಈ ದಿನ ಒಂದು ಸ್ವಲ್ಪ ಈ ದಾಂಪತ್ಯ ಜೀವನದಲ್ಲಿ ಒಂದು ಸ್ವಲ್ಪ ಎಲ್ಲೋ ಘರ್ಷಣೆ ರೀತಿಯಲ್ಲಿ ಕೂಡಿರುತ್ತೆ. ವ್ಯಂಗ್ಯಭರಿತವಾದ ಮಾತುಗಳು ಮೂಡುವಂಥದ್ದಾಗತ್ತೆ, ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ತಾಳ್ಮೆ ಇರಲಿ, ಯಾವುದಕ್ಕೂ ಕೋಪಿಗೆ ಕೈ ಕೊಡಬೇಡಿ ಅಥವಾ ಬುದ್ಧಿ ಕೊಡಬೇಡಿ ಅಂತಲೇ ಹೇಳ್ಬೋದು. ಸ್ವಲ್ಪ ತಾಳ್ಮೆ ಅಂತ ಇರಿ, ಏನೂ ಆಗೋದಿಲ್ಲ. ಇವತ್ತಿನ ಒಂದು ವಿಘ್ನಗಳು ನಾಳೆಗೆ ಜಯ ಅಂತಲೇ ತಿಳ್ಕೊಳ್ಳಿ, ಅಥವಾ ಇವತ್ತಿನ ಒಂದು ಹಿನ್ನಡೆ ನಾಳೆಗೆ ಜಯ ಅಂತಲೇ ತಿಳ್ಕೊಳ್ಳಿ. ಯಾವುದಕ್ಕೂ ದೇವರ ಒಂದು ಕೃಪೆ ಇದ್ದರೆ ಆ ಹಿನ್ನಡೆಯು ಕೂಡ ನಾಳೆ ಯಶಸ್ವಿಯಾಗಿ ನಾವು ಜಯದಿಂದೊಂದಿಗೆ ವಿಜೃಂಭಣೆಯಿಂದ ಆಚರಣೆ ಮಾಡಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಕರ ರಾಶಿಯವರಿಗೆ ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಸಾಧ್ಯವಾದಷ್ಟು ಗಣೇಶ ದೇವರ ಪ್ರಾರ್ಥನೆ ಮಾಡಿಕೊಳ್ಳಿ, ಗಣೇಶ ಪಂಚರತ್ನ ಸ್ತೋತ್ರವನ್ನು ಪಠಣೆ ಮಾಡಿ ಹಾಗೂ ಗಣೇಶನಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿ. ಇದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನ ತುಂಬ ಆಲೋಚನೆ ಅನ್ನೋದಕ್ಕಿಂತ ಕಷ್ಟಗಳು ತುಂಬ ಬರುವಂಥದ್ದಾಗುತ್ತೆ. ಬರುವಾದ ಕಷ್ಟಗಳು, ಒಂದಲ್ಲ ಒಂದು ಕಷ್ಟ, ಗಾಡಿ ರಿಪೇರಿ ಆಗಿರ್ಬೋದು, ಮನಸ್ಸಿನ ಒಂದು ಒತ್ತಡ, ಕೌಟುಂಬಿಕ ಕಲಹಗಳು, ಕೌಟುಂಬಿಕ ಚಿಂತನೆಗಳು, ಆಫೀಸ್ನ ವರ್ಕು, ಬಿಸ್ನೆಸ್ನಲ್ಲಿ ಹಿನ್ನಡೆ, ಇವೆಲ್ಲ ವಿಚಾರಧಾರೆಗಳು ಇವತ್ತು ಲೋಡ್ ಜಾಸ್ತಿ ಕೊಡುವಂಥದ್ದಾಗತ್ತೆ. ಯಾಕಂದರೆ ಮಧ್ಯಭಾಗ, ತಿಂಗಳ ಮಧ್ಯಭಾಗ, ದೀಪಾವಳಿ ಪ್ರಾರಂಭ ಇನ್ನೇನು 2-3 ದಿನದಲ್ಲಿ ನಡೀತಾ ಇದೆ. ಅದೆಲ್ಲದಕ್ಕೂ ಇವತ್ತು ತುಂಬ ಯೋಚನೆಯನ್ನು ಮಾಡುವಂಥವ್ರಾಗ್ತೀರಾ. ತುಂಬ ಎಲ್ಲೋ ಕೆಲಸ ಮಾಡುವಂಥ ಸಮಯದಲ್ಲೂ ಆ ಒಂದು ಭಾರವಾದ ಒಂದು ವಿಚಾರಧಾರೆಗಳನ್ನು ನೀವು ಹೊತ್ಕೊಂಡು ಹೋಗ್ತೀರಾ. ಇದರಿಂದ ಕೆಲಸ ಸ್ವಲ್ಪ ನಿಧಾನಗತಿಯಲ್ಲಿ ಮೂಡುವಂಥದ್ದಾಗತ್ತೆ ಅಂತಲೇ. ಇರಲಿ, ಏನೇ ಬಂದರೂ ಗೋವಿಂದನ ದಯವೊಂದು ಇರಲಿ ಅಂತ ಮೂವ್ ಮಾಡಿ, ಯಾವುದೋ ಏನೂ ತೊಂದರೆ ಆಗೋದಿಲ್ಲ. ಆದರೆ ಸ್ವಲ್ಪ ಮುತುವರ್ಜಿ ವಹಿಸಿ ಈ ದಿನ ಕೆಲಸ ಮಾಡಿ ಅಂತಲೇ ಹೇಳಿದೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕುಂಭರಾಶಿಯವರಿಗೆ ಆದಷ್ಟು ಶನಿದೇವರ ಆರಾಧನೆ ಮಾಡಿ, ಶನಿದೇವರ ಒಂದು ದರ್ಶನ ಮಾಡಿಕೊಳ್ಳಿ, ಶನಿದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಾದಿಗಳು ಅಷ್ಟೋತ್ತರಗಳನ್ನು ಪಠಣೆ ಮಾಡಿ. ಇದರಿಂದ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಅಂತಲೇ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ನಿಮ್ಮ ಊಹೆ, ನಿಮ್ಮ ಆಲೋಚನೆ, ನಿಮ್ಮ ಕೆಲಸ ಅಜಗಜಾಂತರ ಇರುತ್ತೆ. ಕೆಲಸ ಒಂದು ಕಡೆ ನಡೀತಾ ಇದ್ದರೆ ಆಲೋಚನೆ ಇನ್ನೊಂದು ಕಡೆ ಇರುತ್ತೆ, ಮನಸ್ಸು ಇಲ್ಲಿದ್ದರೆ ದೈಹಿಕ ಶಕ್ತಿ ಬೇರೆ ಕಡೆ ಇರುತ್ತೆ. ಈ ರೀತಿಯಾಗಿ ಮನಸ್ಸಿಗೂ ದೈಹಿಕವಾಗಿಯೂ ಏನು ಸಂಬಂಧ ಇರೋದಿಲ್ಲ. ಮನಸ್ಸೇ ಒಂದು, ಕಾರ್ಯನೇ ಒಂದು ಅನ್ನೋ ರೀತಿಯಲ್ಲಿರುತ್ತೆ. ಯಾರಾದರೂ ಮಾತಾಡಿಸುವಾಗ ನೀವು ಆ ಹ್ಞೂ ಯಾವುದೂ ಹೇಳದೆ ಸುಮ್ಮನೆ ಇದ್ದಾಗ, ಅವ್ರು ಗಮನಿಸಿದಾಗ, ಮುಟ್ಟಿದಾಗ ಕರೆಂಟ್ ಶಾಕ್ ಹೊಡೆದ ರೀತಿಯಲ್ಲಿರುತ್ತೆ. ಅಂದರೆ ಅಷ್ಟು ಮಗ್ನರಾಗ್ಬಿಟ್ಟಿರ್ತೀರ ನಿಮ್ಮ ಆಲೋಚನೆಯಲ್ಲಿ. ಯಾವುದೋ ಒಂದು ಬಲವಾದ ಸಮಸ್ಯೆ, ಆ ಬಲವಾದ ಸಮಸ್ಯೆನೇ ಆರ್ಥಿಕವಾಗಿ ತುಂಬ ಚಿಂತನೆ ಮಾಡುವಂಥದ್ದಾಗತ್ತೆ. ಮುಂದೆ ಬರ್ತಕ್ಕಂತಹ ಈ ಸಾಲಗಳಿಂದ ಹೇಗಪ್ಪ ಮುಕ್ತಿ ಅನ್ನೋ ಒಂದು ಹಂತಕ್ಕೆ ನೀವು ಯೋಚನೆ ಮಾಡುವಂಥದ್ದಾಗತ್ತೆ. ಈ ಸಾಲ ತುಂಬ ಭಾರ ಆಗಿಬಿಟ್ಟಿದೆ, ಎಲ್ಲದಕ್ಕೂ ಮನಸ್ಸು ವಿಶಾಲವಾಗಿ ಇಲ್ಲದೇ ಇರುವಂಗೆ ನೋಡ್ಕೊಳ್ತಾ ಇದೆ ಅನ್ನೋ ಒಂದು ಮನೋಭಾವನೆ ನಿಮಗೆ ಬರುವಂಥದ್ದಾಗಿರುತ್ತೆ. ಒಟ್ಟಿನಲ್ಲಿ ಈ ದಿನ ಸ್ವಲ್ಪ ಮನಸ್ಸು ತುಂಬ ವಿಭಿನ್ನವಾಗಿ ಚಿಂತನೆ ಮಾಡುವಂಥದ್ದಾಗುತ್ತೆ, ತುಂಬ ಗಾಢವಾಗಿ ಚಿಂತನೆ ಮಾಡುವಂಥದ್ದಾಗುತ್ತೆ. ಈ ಚಿಂತನೆಯಿಂದನೇ ಇಡೀ ದಿನ ತಿಂದಾಕ್ಬಿಡುತ್ತೆ ಎಲ್ಲ ಒಳ್ಳೆಯ ದಿನನ ಅಂತಲೂ ಹೇಳ್ಬೋದು. ಊಟ ರುಚಿಸೋದಿಲ್ಲ, ನಿದ್ದೆ ಬರೋದಿಲ್ಲ, ತುಂಬ ಗಂಭೀರವಾದ ಚಿಂತನೆಯಿಂದ ತೊಡಗೊಳ್ತಾ ಇರ್ತೀರ. ಇದು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮೀನರಾಶಿಯವರು ಸಾಧ್ಯವಾದಷ್ಟು ಶನಿದೇವರಿಗೆ ಶರಣಾಗಿ ಶನಿದೇವರ ಪ್ರಾರ್ಥನೆ ಮಾಡಿ, ಶನಿದೇವರ ದರ್ಶನ ಮಾಡಿಕೊಳ್ಳಿ, ಶನಿದೇವರಿಗೆ ಸಂಬಂಧಪಟ್ಟಂತಹ ಸೇವೆಗಳೇನಾದಿದ್ದರೆ ಮಾಡಿಸಿ, ಹಾಗೂ ಈ ದಿನ ಮೊಸರನ್ನವನ್ನು ದಾನವಾಗಿ ನೀಡಿ. ಇದರಿಂದ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳು, ನಿಮ್ಮ ಚಿಂತನೆಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ ಹಾಗೂ ಪಂಚಾಂಗ. ಈ ದಿನ ಆಶ್ಲೇಷ ನಕ್ಷತ್ರ ಇರೋದರಿಂದ ಮುಂಚೆ ಹೇಳಿದ ಹಾಗೆ ಯಾರೆಲ್ಲ ಸರ್ಪದೋಷದಿಂದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರೋ ಅವರು ಈ ದಿನ ಸಾಧ್ಯವಾದಷ್ಟು ಒಂದು ಬೆಳ್ಳಿ ಕಡ್ಡಿ, ಒಂದು ಚಿಕ್ಕದು ಯಾವುದೋ ಮನೆಯಲ್ಲಿರೋದು ಕಡ್ಡಿ ಆಗಿರ್ಬೋದು, ಅಥವಾ ನೀವು ಬಂಗಾರದ ಅಂಗಡಿಯಲ್ಲಿ ಹೋದರೆ ಒಂದು ಬೆಳ್ಳಿ ಕಡ್ಡಿ ಒಂದು 100 ರೂಪಾಯಿಗೆ ಸಿಗುತ್ತೆ ಚಿಕ್ಕದು. ಅದನ್ನು ನೀವು ಈ ದಿನ ಬ್ರಾಹ್ಮಣರಿಗೆ ತುಳಸಿಯ ಜೊತೆ ದಾನವಾಗಿ ನೀಟ್ಬಿಡಿ. ತುಳಸಿ ಒಂದಿಷ್ಟು ತುಳಸಿ ತಗೊಳ್ಳಿ, ಮನೆಯಲ್ಲೇ ತುಳಸಿ ಗಿಡ ಇದೆಯಲ್ಲ ಅದರಲ್ಲೇ ದಳಗಳನ್ನು ಬೆಳ್ಕೊಂಡು ಒಂದಿಷ್ಟು ಬೊಗಸೆಯಷ್ಟು ತುಳಸಿ ಬರಲಿ, ಅದರ ಜೊತೆಗೆ ಈ ಒಂದು ಬೆಳ್ಳಿ ಕಡ್ಡಿಯನ್ನು ಇಟ್ಬಿಟ್ಟು ಬ್ರಾಹ್ಮಣರಿಗೆ, ನಿಮ್ಗೆ ಯಾವ ಬ್ರಾಹ್ಮಣರು ಕೊಡಬೇಕನ್ಸುತ್ತೋ ಆ ಬ್ರಾಹ್ಮಣರಿಗೆ ದಾನವಾಗಿ ನೀಡಿ. ಇದರಿಂದ ಏನಾಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಈ ಕಾಳಿಕ ಸರ್ಪದೋಷ, ಕಾಳಿಂಗ ಸರ್ಪದೋಷ, ಪದ್ಮ ಸರ್ಪದೋಷ ಅಥವಾ ಇನ್ನಿತರ ಯಾವುದಾದ್ರು ಸರ್ಪದೋಷ ಇದೆಯೋ ನಿಮಗದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಈ ದಿನ ಆಶ್ಲೇಷ ನಕ್ಷತ್ರ ಇರೋದರಿಂದ ಈ ದಿನ ನೀವು ಬೆಳ್ಳಿಯನ್ನು ದಾನವಾಗಿ ನೀಡೋದರಿಂದ ಸ್ವಲ್ಪ ಅದರ ಒಂದು ಪ್ರಭಾವ ಏನಿದೆ ಕಡಿಮೆ ಆಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಸೊ ಇದಾಯಿತು ಈ ದಿನದ ಒಂದು ವಿಶೇಷ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ಹೊಸದಾಗಿ ನೋಡ್ತಕ್ಕಂತಹ ನಮ್ಮ ವೀಕ್ಷಕರಿಗೆ ದಯವಿಟ್ಟು SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ವಿಹತ್. ಸರ್ವೇ ಜನಃ ಸುಖಿನೋ ಭವಂತು.